ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ,
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಬಡಹಾರವನೇಸು ಭಕ್ತನಾದಡೆಯು ನೇಣಿನ ಹಂಗ ಬಿಡ, ಮಾಲೆಗಾರನೇಸು ಭಕ್ತನಾದಡೆಯು ಬಾವಿಯ ಬೊಮ್ಮನ ಹಂಗ ಬಿಡ, ಬಣಜಿಗನೇಸು ಭಕ್ತನಾದಡೆಯು ಒಟ್ಟಿಲ ಬೆನಕನ ಹಂಗ ಬಿಡ, ಕಂಚುಗಾರನೇಸು ಭಕ್ತನಾದಡೆಯು ಕಾಳಿಕಾದೇವಿಯ ಹಂಗ ಬಿಡ. ನಾನಾ ಹಂಗಿನವನಲ್ಲ, ನಿಮ್ಮ ಶರಣರ ಹಂಗಿನವನಯ್ಯ ಕೂಡಲ ಸಂಗಮ ದೇವ. ಎಲ್ಲ ಜನರನ್ನು ಒಮ್ಮೆಲೆ ಪರಿವರ್ತನೆ ಮಾಡ್ತೇವೆ ಅನ್ನುವಂಥ ಭ್ರಮೆ ಬೇಡ ಅನ್ನೋದಕ್ಕೆ ಬಸವಣ್ಣವರ ಈ ವಚನ ಸಾಕ್ಷಿ ನುಡಿತಾ ಇದೆ. ಹಾಗಂತ ಪರಿವರ್ತನೆ ಸಾಧ್ಯನೇ ಇಲ್ಲ ಅಂತ ಏನಲ್ಲ. ಸಮಾಜದಲ್ಲಿ ಪರಿವರ್ತನೆ ತರಬೇಕು ಅಂತ ಬಸವಣ್ಣವರು ಎಲ್ಲ ವರ್ಗದವರನ್ನು ಒಳಗೊಳ್ಳುವಂಥ ಕೆಲಸವನ್ನು ಮಾಡಿದರು. ಹಾಗೆ ಒಳಗೊಳ್ಳುವ ಸಂದರ್ಭದಲ್ಲಿ ಹಾರವ, ಮಾದಾರ, ಡೋಹರ, ಅಂಬಿಗ, ಹೂಗಾರ ಹೀಗೆ ಬೇರೆ ಬೇರೆ ಸಮುದಾಯದ ವಿವಿಧ ವೃತ್ತಿಯ ಜನರು ಕಲ್ಯಾಣಕ್ಕೆ ಬಂದರು. ಅವರಿಗೆ ಬಸವಣ್ಣವ್ರು ಹೇಳಿದ್ದು, ನೀವು ನಿಮ್ಮ ಪೂರ್ವ ಜಾತಿ ವೃತ್ತಿಯ ಹಂಗಿನಿಂದ ಹೊರಬನ್ನಿ, ಹಲವು ದೇವರ ಹಂಗಿನಿಂದ ಮುಕ್ತರಾಗಿ ಇಷ್ಟಲಿಂಗವನ್ನೇ ನಿಷ್ಠೆಯಿಂದ ಪೂಜಿಸ್ರಿ, ಮಾಡುವ ಕಾರ್ಯವನ್ನು ಕಾಯಕ ಅಂತ ಭಾವಿಸಿ ಅದರಲ್ಲಿ ಶ್ರದ್ಧೆ ಬೆಳೆಸ್ಕೊಂಡು ಆನಂದ ಅನುಭವಿಸ್ರಿ ಅಂತ. ಹೊಸ ಲಿಂಗಾಯತ ಧರ್ಮದ ತತ್ವಗಳು ಆ ಜನರಿಗೆ ಇಷ್ಟ ಆಗಿ ಅವರೆಲ್ಲರೂ ಕೂಡ ಅಂಗದ ಮೇಲೆ ಲಿಂಗವನ್ನು ಧರಿಸಿ ಲಿಂಗಧಾರಿಗಳಾದರು. ಅವರಲ್ಲಿ ಕೆಲವರು ತಮ್ಮ ಮೂಲ ಸ್ವಭಾವವನ್ನು ಬದಲಾಯಿಸ್ಕೊಳ್ಳದೆ ಹಿಂದಿನದನ್ನು ಬಿಡದೆ ಅವುಗಳ ಜೊತೆಗೆ ಇಷ್ಟಲಿಂಗವನ್ನು ಪೂಜಿಸ್ತಾ ಇದ್ದರು. ಇದನ್ನು ಕಂಡ ಬಸವಣ್ಣವರು ಅಂಥವರ ಸ್ವಭಾವವನ್ನು ವಿವರಿಸ್ತಾ ನಾನು ಹೇಗಿದ್ದೇನೆ ಅನ್ನುವಂಥ ಆತ್ಮಾವಲೋಕನ ಮಾಡಿಕೊಂಡಿದ್ದಾರೆ ಈ ವಚನದಲ್ಲಿ. ನಾನು ಏನೇ ಬದಲಾವಣೆ ತರಬೇಕು ಅಂದ್ರೂ ಪಾಪ ಈ ಜನರು ಹಳೆ ಜಾಡಿಗೆನೇ ಹೋಗ್ತಾ ಇದ್ದಾರಲ್ಲ ಅಂತ ಮನದಲ್ಲೇ ಬಸವಣ್ಣವ್ರು ನೊಂದ್ಕೊಳ್ತಾರೆ. ಒಬ್ಬ ಹಾರವ ಅಂದರೆ ಬ್ರಾಹ್ಮಣ ಲಿಂಗಾಯತ ಧರ್ಮಕ್ಕೆ ಬಂದ ಮೇಲೆ ಆತ ಜನಿವಾರದ ವ್ಯಾಮೋಹವನ್ನು ತ್ಯಜಿಸಬೇಕು. ಆದರೆ ಇನ್ನೂ ಆತ ತನ್ನ ಜನಿವಾರದ ಹಂಗಿನಿಂದ ಹೊರಬರಲಿಲ್ಲ. ಸ್ಪೃಶ್ಯ ಅಸ್ಪೃಶ್ಯ, ಮೇಲು ಕೀಳು ಅನ್ನುವಂಥ ಭಾವನೆಯನ್ನು ಕಿತ್ತಾಕದೆ ಜಾತಿಯ ಅಹಮ್ಮನ್ನು ಮುಂದುವರಿಸಿದ. ದಾರ ಬದಲಾದರೂ ಅವನ ದಾರಿ ಬದಲಾಗಲಿಲ್ಲ ಅನ್ನೋದನ್ನು ಈ ವಚನದಲ್ಲಿ ಒತ್ತಿ ಹೇಳಿದ ಹಾಗೆ ಕಾಣುತ್ತೆ.
ಒಬ್ಬ ಹೂಗಾರ, ಅಂದರೆ ಹೂ ಮಾರಾಟ ಮಾಡುವಂಥವನು, ಹೂಗಳನ್ನು ತನ್ನ ಇಷ್ಟಲಿಂಗಕ್ಕೆ ಧರಿಸಿ ಲಿಂಗನಿಷ್ಠೆಯನ್ನು ಮೆರೆಯೋದ್ರ ಬದಲಾಗಿ ಸ್ಥಾವರ ಪೂಜೆಗೆ ಮುಂದಾಗಿ ಆ ಹೂವಿನ ಮಾಲೆಯನ್ನು ಬಾವಿಯ ಬಳಿ ಇರುವಂಥ ಬೊಮ್ಮ ದೇವರಿಗೆ ಹಾಕಿ ಅಲಂಕರಿಸ್ತಾನೆ. ಅಂದರೆ ಅವನು ತನ್ನ ಪೂರ್ವ ವಾಸನೆಗಳನ್ನು ಕಳೆದುಕೊಳ್ಳಿಲ್ಲ. ಇದು ಬಸವಣ್ಣವರನ್ನು ಬಹುವಾಗಿ ಕಾಡಿದ ಅಂಶ. ಒಬ್ಬ ವ್ಯಾಪಾರಿ ಲಿಂಗಾಯತ ಧರ್ಮವನ್ನು ಅಪ್ಪಿಕೊಂಡ ಮೇಲೆ ಆತ ರಾಶಿ ಪೂಜೆಯ ಸಂದರ್ಭದಲ್ಲಿ ಮೊದಲು ಬೆನಕನ ಪೂಜೆ ಮಾಡ್ತಾನೆ. ಲಿಂಗಯ್ಯನ ಸಾಕ್ಷಿಯಾಗಿ ತನ್ನ ವ್ಯಾಪಾರವನ್ನು ಆತ ಮುಂದುವರಿಸಬೇಕಾಗಿತ್ತು. ವಿಷಾದದ ಸಂಗತಿ ಅಂದರೆ ಆತ ವ್ಯಾಪಾರ ಮಾಡುವ ಮುನ್ನ ಗಣಪತಿಯ ಪೂಜೆ ಮಾಡೋದನ್ನು ಕಂಡಂಥ ಬಸವಣ್ಣವರು ಅವನ ಭಕ್ತಿಯನ್ನು ಲೇವಡಿ ಮಾಡುವ ಮೂಲಕ ಎಚ್ಚರಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಇನ್ನೊಬ್ಬ ಕಂಚಿನಿಂದ ದೇವರ ಪ್ರತಿಮೆ ಮಾಡಿಕೊಡುವಂಥ ವೃತ್ತಿ, ಅವನ್ನ ಕಂಚುಗಾರ ಅಂತ ಕರೀತಾರೆ. ಅಂಥ ಕಂಚುಗಾರ ಲಿಂಗಾಯತ ಧರ್ಮ ಒಪ್ಪಿ ಲಿಂಗದೀಕ್ಷೆ ಪಡೆದ ನಂತರ ಮತ್ತೆ ಕಂಚಿನ ಮೂರ್ತಿಗಳನ್ನು ಮಾಡುವಂಥದ್ದಾಗಲಿ ಅವುಗಳನ್ನು ಪೂಜಿಸುವಂಥದ್ದಾಗಲಿ ಸಲ್ಲದು. ಆದರೆ ಆ ಪುಣ್ಯಾತ್ಮ ಕಂಚಿನಲ್ಲಿ ಕಾಳಿಕಾದೇವಿಯ ಅಥವಾ ಮತ್ತಿತರ ದೇವಿಯರ ದೇವರ ಪ್ರತಿಮೆಯನ್ನು ಮಾಡಿ ಮಾರೋದನ್ನು ಮುಂದುವರಿಸಿದರೆ ಆತ ಲಿಂಗವಂತನಾಗಿದ್ದು ನಿರರ್ಥಕ. ಅದನ್ನು ಇಲ್ಲಿ ಹೇಳುವ ಮೂಲಕ ಆತ ಅಂಥ ಹಂಗಿನಿಂದ ಹೊರಬರುವಂತೆ ಎಚ್ಚರಿಸಿದ್ದಾರೆ ಬಸವಣ್ಣವರು. ಮುಂದುವರೆದ ಅವ್ರು ಹೇಳ್ತಾರೆ, ಆದರೆ ನಾನು ಅಂಥ ಯಾವ ಹಂಗಿಗೂ ಒಳಗಾಗಲಿಲ್ಲ. ನಾನು ಸಹ ಬ್ರಾಹ್ಮಣ ಜನಾಂಗದಿಂದನೇ ಬಂದವನು. ಆದರೂ ನಾನು ನನ್ನ ಹಿಂದಿನ ಎಲ್ಲ ವಾಸನೆಗಳಿಂದ ಹೊರಬಂದು ಅಪ್ಪಟ ಲಿಂಗಾಯತ ತತ್ವಗಳನ್ನು ಒಪ್ಪಿ ಅದರಂತೆಯೇ ನಡೆದುಕೊಳ್ತಾ ಇದ್ದೇನೆ. ನಾನೀಗ ಜನಿವಾರದ ಹಂಗಿಗನಲ್ಲ. ಹಾಗಾಗಿ ಅವರು ಜನಿವಾರವನ್ನು ನೇಣು ಅಂತ ಹೇಳ್ತಾರೆ. ನಾನು ಯಾವ ಸ್ಥಾವರ ದೇವರ ಹಂಗಿಗೂ ಒಳಗಾಗಿ ಅವುಗಳನ್ನು ಪೂಜಿಸ್ತಾ ಇಲ್ಲ. ಏನೇ ಕಾರ್ಯ ಮಾಡಬೇಕಾಗಿದ್ರೂ ಗಣಪತಿ ಅಂದ್ರೆ ಬೆನಕನಿಗೆ ಮೊದಲ ಪೂಜೆ ಸಲ್ಲಬೇಕು ಅನ್ನುವಂಥ ನಂಬಿಕೆಯನ್ನು ಮುರಿದು ಲಿಂಗ ಸಾಕ್ಷಿಯಾಗಿ ಮಾಡ್ತಾ ಇದ್ದೇನೆ. ನನಗೆ ಈಗ ಬೆನಕಿನ ಬೆನಕನ ಹಂಗು ಇಲ್ಲ. ಕಾಳಿ ಮೊದಲಾದ ದೇವಿಯ ಪೂಜೆಯ ಹಂಗೂ ನನಗಿಲ್ಲ.
ನಾನೀಗ ಶುದ್ಧ ಶರಣ ಪರಂಪರೆಯ ಹಂಗಿಗ ಅಂತ ಹೇಳ್ತಾರೆ. ಅಂದರೆ ಬಸವಣ್ಣವರು ಪೂರ್ವಜನ್ಮ ಅಳಿದು ಪುನರ್ಜಾತರಾದವರು, ಮತ್ತೆ ಪೂರ್ವಜನ್ಮದ ವಾಸ ವಾಸನೆಗಳು ನನಗಿಲ್ಲ ಅಂತ ಹೇಳ್ತಾರೆ. ಹಿಂದಿನ ಯಾವ ಹಂಗಿಗೂ ನಾನು ಒಳಗಾಗೋದಿಲ್ಲ ಅನ್ನುವಂಥ ಸಂಕಲ್ಪವನ್ನು ಮಾಡಿ ಅದರಂತೆ ನಡೆದುಕೊಳ್ತಾ ಇದ್ದೇನೆ ಅಂತ ಎದೆಯುಬ್ಬಿಸಿ ಹೇಳ್ಕೊಂಡಿದ್ದಾರೆ. ಇತರರು ಹಾಗೆ ಇರಬೇಕು ಅನ್ನುವಂಥ ಸದಾಶಯ ಅವ್ರದ್ದು. ಲಿಂಗನಿಷ್ಠೆಯ ಪರಾಕಾಷ್ಠೆಯನ್ನು ಈ ವಚನದಲ್ಲಿ ನಾವು ಗಮನಿಸಬಹುದು. ಇದರ ಮೂಲಕ ಲಿಂಗಾಯತ ಧರ್ಮದ ನಿಷ್ಠೆಯನ್ನು ಬೆಳೆಸಿಕೊಳ್ಳುವಂತೆ ಇತರರಿಗೂ ಅರಿವು ಮೂಡಿಸುವಂಥ ಕಾಯಕ ಮಾಡಿದ್ದು ಈ ವಚನದಲ್ಲಿ ಕಂಡುಬರುತ್ತೆ. ಲಿಂಗನಿಷ್ಠೆ ಕುರಿತಂತೆ ಅವರು ಹಲವಾರು ವಚನಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸ್ಥಾವರ ಪೂಜೆ ಸಲ್ಲದು ಅಂತ ನಯವಾಗಿಯೇ ಹೇಳಿದ್ದಾರೆ. ಮೂಢಾಚರಣೆಗಳಿಂದ ಮುಕ್ತರಾಗಲಿಕ್ಕೆ ತಾಯಿ ಮಗುವಿಗೆ ಹೇಳುವಂತೆ ಮಾತೃವಾತ್ಸಲ್ಯ ತೋರಿದ್ದಾರೆ. ನನಗೆ ನೇಣಿನ ಹಂಗಿಲ್ಲ, ಕಂಚುಗಾರನ ಹಂಗಿಲ್ಲ, ಬಣಗಿ ಬಣಜಿಗನ ಹಂಗಿಲ್ಲ, ನಾನು ಶುದ್ಧ ಶರಣತತ್ವವನ್ನು ಅಳವಡಿಸ್ಕೊಂಡಿದ್ದೇನೆ ಅಂತ ಹೇಳ್ತಾರೆ. ನಾನು ಶರಣರ ಹಂಗಿಗ ಅನ್ನುವಂಥದ್ದು ಭಾಳ ಮುಖ್ಯ. ಈ ನೆಲೆಯಲ್ಲಿ ಬಸವಣ್ಣನವರಿಂದಲೇ ಜನರನ್ನು ಬದಲಾಯಿಸಲು ಆಗಿಲ್ಲ, ನಮ್ಮಿಂದ ಏನಾಗುತ್ತೆ ಅಂತ ಯಾರೂ ನಿರಾಶರಾಗಬೇಕಾಗಿಲ್ಲ. ಮನಸ್ಸಿದ್ದಲ್ಲಿ ಮಾರ್ಗ ಇದ್ದೇ ಇದೆ. ಯಾರು ಹೇಗಾದರೂ ಇರಲಿ, ನಾನು ಒಂದು ತತ್ವಕ್ಕೆ ಬದ್ಧನಾಗಿದ್ದೇನಲ್ಲ ಅಂತ ಒಂದು ಒಳ್ಳೆಯ ಕಾರ್ಯ ಮಾಡ್ತಾ ಇದ್ದರೆ ಉಳಿದವರು ಕೂಡ ಸಹಜವಾಗಿಯೇ ಬದಲಾವಣೆ ಆಗ್ತಾರೆ. ಮನುಷ್ಯನಿಗೆ ಒಂದು ತತ್ವ, ವಿಚಾರ, ದಯೆ, ಬದ್ಧತೆ ಇವುಗಳ ಹಂಗಿರಬೇಕು. ಆಗ ಜಗತ್ತೇ ಕತ್ತಲಮಯವಾಗಿದ್ದರೂ ಇಲ್ಲಿ ಬೆಳಕಿದೆಯಲ್ಲ ಅಂತ ಆಶಾವಾದವನ್ನು ತಳೀಲಿಕ್ಕೆ ಸಾಧ್ಯ. ಯಾರು ಹೇಗಾದರೂ ಇರಲಿ, ನಾನು ಈ ದಾರಿಯಲ್ಲೇ ಹೋಗ್ತೇನೆ ಅನ್ನೋಂಥ ಸಂಕಲ್ಪ ಮಾಡಿದರೆ ಸಾಕು.
ಬಡಹಾರುವನೇಸು ಭಕ್ತನಾದಡೆಯೂ ನೇಣಿನ ಹಂಗ ಬಿಡ, ನೇಣಿನ ಹಂಗ ಬಿಡ. ಬಡಹಾರುವನೇಸು ಭಕ್ತನಾದಡೆಯೂ, ಬಡಹಾರುವನೇಸು ಭಕ್ತನಾದಡೆಯೂ ನೇಣಿನ ಹಂಗ ಬಿಡ, ನೇಣಿನ ಹಂಗ ಬಿಡ. ಮಾಲೆಗಾರನೇಸು ಭಕ್ತನಾದಡೆಯು ಬಾವಿಯ ಬೊಮ್ಮನ ಹಂಗ ಬಿಡನಯ್ಯ. ಮಾಲೆಗಾರನೇಸು ಭಕ್ತನಾದಡೆಯು ಬಾವಿಯ ಬೊಮ್ಮನ ಹಂಗ ಬಿಡನಯ್ಯ, ಬಾವಿಯ ಬೊಮ್ಮನ ಹಂಗ ಬಿಡನಯ್ಯ. ಬಣಜಿಗನೇಸು ಭಕ್ತನಾದಡೆಯು, ಬಣಜಿಗನೇಸು ಭಕ್ತನಾದಡೆಯು ಒಟ್ಟಿಲ ಬೆನಕನ ಹಂಗ ಬಿಡನಯ್ಯ. ಬಣಜಿಗನೇಸು ಭಕ್ತನಾದಡೆಯು ಒಟ್ಟಿಲ ಬೆನಕನ ಹಂಗ ಬಿಡನಯ್ಯ. ಕಂಚುಗಾರನೇಸು ಭಕ್ತನಾದಡೆಯು, ಕಂಚುಗಾರನೇಸು ಭಕ್ತನಾದಡೆಯು ಕಾಳಿಕಾ ದೇವಿಯ ಹಂಗ ಬಿಡನಯ್ಯ, ಕಾಳಿಕಾ ದೇವಿಯ ಹಂಗ ಬಿಡನಯ್ಯ. ನಾನಾ ಹಂಗಿನವನಲ್ಲ, ಆ ನಾನಾ ಹಂಗಿನವನಲ್ಲ, ಆ ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ನಿಮ್ಮ ಶರಣರ ಹಂಗಿನವನಯ್ಯ, ನಿಮ್ಮ ಶರಣರ ಹಂಗಿನವನಯ್ಯ, ನಿಮ್ಮ ಶರಣರ ಹಂಗಿನವನಯ್ಯ. ಬಡಹಾರುವನೇಸು ಭಕ್ತನಾದಡೆಯು ನೇಣಿನ ಹಂಗ ಬಿಡ, ನೇಣಿನ ಹಂಗ ಬಿಡ. ಮಾಲೆಗಾರನೇಸು ಭಕ್ತನಾದಡೆಯು ಬಾವಿಯ ಬೊಮ್ಮನ ಹಂಗ ಬಿಡನಯ್ಯ. ಬಡಹಾರುವನೇಸು ಭಕ್ತನಾದಡೆಯು ನೇಣಿನ ಹಂಗ ಬಿಡ, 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 ನೇಣಿನ ಹಂಗ ಬಿಡ. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.